ತುಂಬ ಜನ ಸ್ಕಿಡ್ಡಾಗಿ ಬೀಳ್ತದಾರಲ್ಲ ಇಲ್ಲಿ, ಕತ್ತಲಲ್ಲಿ ಗೊತ್ತಾಗ್ತದೆ ಇಲ್ಲಿ.
ಜೀವ ಕೈಯಲ್ಲಿ ಪಣಕ್ಕಿಟ್ಟು ಹೋಗಿ ಹೋಗಬೇಕಾದ ಒಂದು ಅವಸ್ಥೆ ಬಂದೊರಗಿದೆ.
ಕಳೆದ ವರ್ಷ ಇಲ್ಲಿ ಒಬ್ಬ ಇದೇ ರಸ್ತೆಯಲ್ಲಿ ಬಿದ್ದು ಒಬ್ಬ ಸತ್ತಿದ್ದಾನೆ. ಇದು ಯಾವಾಗ ನೋಡಿದ್ರು ಪರಿಹಾರ ಇಲ್ಲ ಇದಕ್ಕೆ.
ಭರತ್ ಶೆಟ್ಟಿಯ ದಯೆಯಿಂದ ಸುರತ್ಕಲ್ ಮಾರ್ಕೆಟಲ್ಲಿ ಎಷ್ಟೋ ಜನರಿಗೆ ಆಲ್ರೆಡಿ ಡೆಂಗು ಬಂದಿದೆ. ಅವರೊಂದು ಡಾಕ್ಟರ್ ಆಗಿ ಸರ್ಕಾರದ bjp ದುಡ್ಡು ಅಲ್ಲ, congress ಇದು ದುಡ್ಡು ಅಲ್ಲ, ಇದು ಜನಸಾಮಾನ್ಯರು ದುಡ್ದ ದುಡ್ಡು ಇದು. ಇವರಿಗೆ ಬರೇ ಧರ್ಮ ರಾಜಕೀಯ ಮಾಡೋದಾಯ್ತು, ಅದು ಬಿಟ್ಟರೆ ಡೆವಲಪ್ಮೆಂಟ್ ಬೇಡ ಇವರಿಗೆ.
ಇಲ್ಲಿರುವಂತಹ ಒಂದು ಅವ್ಯವಸ್ಥೆಯನ್ನು ಕಂಡು ಕಾಣದಂತೆ ವರ್ತಿಸುತ್ತಿದ್ದಾರೆ ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳು. ಈ ಅವ್ಯವಸ್ಥೆ ಹೇಗಿದೆ ಅಂದರೆ ರೋಡಲ್ಲಿ ಒದ್ದಾಡಿ ಹೋಗ್ಲಿಕ್ಕಾಗಲ್ಲ. ನಿನ್ನೊಂದು ಆಕ್ಸಿಡೆಂಟ್ ನಡೆದಿದೆ ನಿನ್ನೆ ಸಂಜೆ, ಒಂದು ತಲೆ ಹೋಳಾಗಿ ಆ ಯುವಕ ಜೀವಂತ ಇದ್ದಾನೆ ಇಲ್ಲ ಗೊತ್ತಿಲ್ಲ. ಇಲ್ಲಿ ಹೋಗಿ ಹೋಗ್ಲಿಕ್ಕಾಗಲ್ಲ ನೋಡಿ ಅಂತೆ ಯಾವ ರೀತಿಯಲ್ಲಿದೆ ಗುಂಡಿಯೆಲ್ಲ, ಮನುಷ್ಯರಿಗೆ ಹೋಗುವುದು ಹೇಗೆ? ಇಲ್ಲಿ ಯಾವುದೊಂದು ಕೋಮುಗಲಭೆ ಆದರೆ ಈಗ ಜನರು ಇರ್ತಿದ್ರು ಪ್ರತಿಭಟನೆ ಮಾಡಲಿಕ್ಕೆ, ಸಂಬಂಧಪಟ್ಟ ಅಧಿಕಾರಿಗಳು ಶಾಸಕರು ಇರ್ಬೋದು ಇಲ್ಲಿ ಇರ್ತಿದ್ರು. ಇಲ್ಲಿ ನೋಡಿ ಹೆದ್ದಾರಿ, ಇದು ಮೈನ್ ರೋಡು. ಇಲ್ಲಿರುವಂತಹ ಒಂದು ಅವ್ಯವಸ್ಥೆಯನ್ನು ಕಂಡು ಕಾಣದಂತೆ ವರ್ತಿಸುತ್ತಿದ್ದಾರೆ ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳು.
ಎಲ್ಲ ಜಲ್ಲಿಗಲ್ಲೆಲ್ಲ ಹಾಕ್ತಾರೆ, ನಾವೆಲ್ಲ ಹಾಕುದಿಲ್ಲ ತಂದು.
ಹಾ, ನೀವು ಹಾಕುದಾ?
ಅಲ್ಲ, ಇಲ್ಲಿ ನಾವೆಲ್ಲ ತಂದು ಸ್ವಲ್ಪ ಹಾಕ್ತೇವೆ, ಆದರೂ ನಿಲ್ಲಲ್ಲ ಇದು.
ಎಷ್ಟು ಸಾರಿ ಹಾಕಿದ್ದೀರಿ ನೀವು ಇಲ್ಲಿ?
ಇದು ನಾವೊಂದು ಎರಡು ಮೂರು ಸಲ ಹಾಕಿದ್ದೇವೆ, ಮತ್ತು ಅಲ್ಲಿ ನಾಲ್ಕೈದು ಸಲ ಹಾಕಿದ್ದೇವೆ.
ಹಾ, ಶಾಸಕರಿದ್ದಾರೆ ಮತ್ತೆ ಕಾರ್ಪೊರೇಟರ್ಗಳಿದ್ದಾರೆ, ಸರಿ ಮಾಡೋದಿಲ್ಲ ಇದನ್ನ?
ಎಲ್ಲ ಯಾರು ಮಾಡಲಿಲ್ಲ ಇಷ್ಟರವರೆಗೆ.
ಹೇಳಿದ್ದಾರೆ ನೀವು ಅವರಿಗೆ?
ಅವರಿಗೆ ಮನೆ ಎಲ್ಲ ಕೊಟ್ಟಿದ್ದಾರೆ, ತುಂಬ ತುಂಬ ಜನ ನಮ್ಮ ಆಟೋ ಯೂನಿಯನ್ದವರು ಮನೆ ಕೊಟ್ಟಿದ್ದಾರೆ.
ಹಾ, ಇದು ಎಷ್ಟು ಸಮಯದಿಂದ ಇದೆ ಇಲ್ಲಿ?
ಇದು ಈಗ ಎರಡು ಮೂರು ಸಲ ಆಯಿತು. ಈಗ ಮಳೆ ಮಳೆಗಾಲ ಆಗಿ ಮಳೆಗಾಲ ಆಗಿ ಮೂರು ಸಲ ಮಣ್ಣು ಹಾಕಿದ್ದೇವೆ, ಪುನಃ ಹಾಗೆ ಆಯಿತು.
ಹಾ, ಹೌದು.
ಗಾಡಿ ಎಲ್ಲ <laughs> ಕೆಲಸಕ್ಕೆ ಬರ್ತದೆ.
ಈ ಸುರತ್ಕಲ್ನ ಒಂದು ಮಾರ್ಗದಲ್ಲಿ ಯಾವ ರೀತಿ ಒಂದು ಅರ್ಜೆಂಟಾಗಿ ಹಾಸ್ಪಿಟಲ್ಗೆ ಹೋಗಬೇಕಾದ್ರು, ಇಲ್ದಿದ್ರೆ ಏನು ಅತ್ಯವಶ್ಯ ಕೆಲಸಕ್ಕೆ ಹೋಗುವವರು, ಯುವಕ ಕಾಲೇಜಿಗೆ ಇರ್ಬೋದು, ಆ ಒಂದು ಸಮಯಕ್ಕೆ ತಕ್ಕ ಹೋಗಲು ತಲುಪಲು ಆಗುತ್ತಿಲ್ಲ. ಬೆಳಗ್ಗೆ ಸಂಜೆ ಇಲ್ಲಿ ಬ್ಲಾಕ್ ಅಂದರೆ ಮನುಷ್ಯರಿಗೆ ಪ್ರಯಾಣ ಮಾಡಲು ತುಂಬ ಕಷ್ಟಕರವಾದ ಒಂದು ಸನ್ನಿವೇಶ ಬಂದೊದಗಿದೆ. ನಾವು ಈಗ ನೋಡೋದೊಂದು ಹತ್ತು ವರ್ಷ ಆಯಿತು. ಹತ್ತು ವರ್ಷವರೆಗೆ ಈ ಒಂದು ರೋಡ್ನ ವ್ಯವಸ್ಥೆ ತೇಪೆ ಹಾಕುವ ಕೆಲಸ ಅಲ್ಲದೆ ಒಂದು ಕ್ರಮವಾದ ಕೆಲಸ ಇಲ್ಲಿ ನಡೆಯಲಿಲ್ಲ. ಆದ್ದರಿಂದ ದಯವಿಟ್ಟು ನಮ್ಮ ಸಾರ್ವಜನಿಕರ ತಾಳ್ಮೆ ಕಳ್ಕೊಳ್ಳುವ ಮುಂಚೆ ಆದಷ್ಟು ಬೇಗ ಇಲ್ಲಿ ಪರಿಹಾರ ವ್ಯವಸ್ಥೆ ಮಾಡಿಕೊಡಬೇಕು.
ನೀವು ಇಲ್ಲಿ ಸುರತ್ಕಲ್ ಹೊಸ ಮಾರ್ಕೆಟ್ಗೆ ಬಂದು ನೋಡಿದರೆ ಇಲ್ಲಿ ಎರಡು ಈಜುಕೊಳವನ್ನು ನಿರ್ಮಾಣವನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಅದು ಏನು ಖರ್ಚಿಲ್ಲದೆ. ಮತ್ತು ಜನರಿಗೆ ಫ್ರೀಯಾಗಿ ಡೆಂಗು ರೋಗವನ್ನು ಹರಡಿಸ್ಲಿಕ್ಕೂ ತುಂಬ ಸಹಾಯ ಮಾಡ್ತಾ ಇದ್ದಾರೆ. ಅವರಿಗೂ ಅವರ ಬೆಂಬಲಿಗರಿಗೂ ಅಭಿನಂದನೆಯನ್ನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಭರತ್ ಶೆಟ್ಟರು ಮೇ ಬಿ ಅವರು ತುಂಬ ಬ್ಯುಸಿ ಇರಬೇಕು, ಯಾಕೆಂದರೆ ಧರ್ಮ ಪ್ರಚಾರದಲ್ಲಿದ್ದಾರೆ. ಅವರಿಗೆ ಗೊತ್ತಿಲ್ಲ ನಮ್ಮ ಹಿಂದೂ ಧರ್ಮ ಅವರಿಲ್ಲದಾಗೂ ಇತ್ತು, ಈಗಲೂ ಇದೆ, ಇನ್ನು ಮುಂದಕ್ಕೂ ಇರ್ತದೆ ಅಂತ ಹೇಳಿ. ಧರ್ಮ ಪ್ರಚಾರ ಮಾಡಲಿಕ್ಕೆ ನಮ್ಮ ದೇವಸ್ಥಾನಗಳಿದೆ, ನಮ್ಮ ಮಠಗಳಿದ್ದಾರೆ, ನಮ್ಮ ಸ್ವಾಮಿಗಳಿದ್ದಾರೆ. ಇವರು ಆ್ಯಕ್ಚುಲಿ ಇವರ ಜನರ, ಕ್ಷೇತ್ರದ ಜನರ ಏನು ಸಮಸ್ಯೆ ಇದೆ ಅದರ ಬಗ್ಗೆ ಇವರು ಚಿಂತನೆಗಳನ್ನು ಮಾಡಬೇಕಿತ್ತು. ಬಟ್ ಅದನ್ನು ಅವರು ಮಾಡಲಿಲ್ಲ. ಮೊನ್ನೆ ಅಷ್ಟೇ ಕಾವೂರಲ್ಲಿ ಡೆಲ್ಲಿಯಲ್ಲಿ ಕೂತ rahul gandhi ಬಗ್ಗೆ ಮಾತಾಡ್ತಾ ಇದ್ದಾರೆ, rahul gandhi ಗೆ ಹೊಡಿಬೇಕು ಅಂತ ಹೇಳಿ. ಈಗ ನಮ್ಮ ಈ ದುರಸ್ಥಿತಿ ಇಲ್ಲಿ ನಮ್ಮ ಊರಿದು ಈ ರೀತಿ ಇದೆ, ನಾವು ಯಾರಿಗೆ ಹೊಡಿಬೇಕು ಅಂತ ಹೇಳಿ ಭರತ್ ಶೆಟ್ಟಿ ಹೇಳಬೇಕು. ಈ ಸುರತ್ಕಲ್ ಮಾರ್ಕೆಟ್ ಈ ರೀತಿ ಹದಗೆಟ್ಟು ನಿಂತಿದೆ, ಇಷ್ಟು ಒಂದು ದೊಡ್ಡ ಇಷ್ಟೊಂದು ಮೊತ್ತ ಇದಕ್ಕೆ ಹಾಕಿದ್ದಾರೆ. ಹೋದ ಸಲ congress ಸರ್ಕಾರ ಇದ್ದಾಗ ಮೊಯ್ದೀನ್ ಬಾವಾ ಇಲ್ಲಿ ಎಮ್ ಎಲ್ ಎ ಆದಾಗ ಈ ಕಟ್ಟಡವನ್ನು ಕಟ್ಟಿದ್ದಾರೆ. ಅಲ್ಲಿ ಆ ಕಡೆ ನೋಡಿದರೆ ಟೆಂಪರರಿ ಅಂತ ಹೇಳ್ಕೊಂಡು ಇಲ್ಲಿ ಇದ್ದ ಎಲ್ಲ ಬಿಸ್ನೆಸ್ ಮಾಡ್ತಾ ಅವರಿದ್ರು, ಅವರನ್ನೆಲ್ಲ ಆ ಕಡೆ ಶಿಫ್ಟ್ ಮಾಡಿದ್ದಾರೆ. ಅದು ಟೆಂಪರರಿ ಅಂತ ಹೇಳಿ ನೋಡಿ ಈಗ ನೋಡಿ ಅಲ್ಲಿ ಪರ್ಮನೆಂಟ್ ಆಗಿ ಹೋಗಿದೆ. ಇಲ್ಲಿ ನೋಡಿದರೆ ಇಲ್ಲೂ ಬೇರೆ ಬೇರೆ ವಿಷಯಗಳಲ್ಲಿ ತಾಣ ಆಗ್ತಾ ಇದೆ. ರಾತ್ರಿ ಆದ ಮೇಲೆ ಕುಡುಕರು ಬಂದು ಇಲ್ಲಿ ಮಲಗುವಂಥದ್ದು, ಭಿಕ್ಷುಕರು ಮಲಗುವಂಥದ್ದು, ಅನೈತಿಕ ಚಟುವಟಿಕೆ ಆಗುವಂಥದ್ದು, ಎಷ್ಟೋ ರೀತಿಯ ರೋಗಗಳಲ್ಲಿ ಹರಡ್ತದೆ. ಯಾಕೆಂದರೆ ಅಷ್ಟು ಕಸಗಳಲ್ಲಿದೆ. ಅವರಲ್ಲಿ ಕಾವೂರಲ್ಲಿ ಪ್ರತಿಭಟನೆ ಮಾಡೋದಕ್ಕಿಂತ ಸುರತ್ಕಲಲ್ಲಿ ಜಂಕ್ಷನಲ್ಲಿ ಒಂದು ಮಾಡಿದರೆ ಚೆನ್ನಾಗಿತ್ತು. ಯಾಕೆಂದರೆ ಈ ನುಸಿಗಳಿಗೂ ಸ್ವಲ್ಪ ಕೇಳ್ತಾ ಇತ್ತು. ಯಾಕೆಂದರೆ ನುಸಿಗಳಿಗೆ ಗೊತ್ತಿಲ್ಲ ಹಿಂದೂಗಳು ಯಾರು ಮುಸಲ್ಮಾನರು ಯಾರು ಅಂತ ಹೇಳಿ.
ರಸ್ತೆ ತುಂಬ ಹದಗೆಟ್ಟಿದೆ.
ಹಾ,
ಕಳೆದ ವರ್ಷ ಇಲ್ಲಿ ಒಬ್ಬ ಇದೇ ರಸ್ತೆಯಲ್ಲಿ ಬಿದ್ದು ಒಬ್ಬ ಸತ್ತಿದ್ದಾನೆ. ಇದು ಯಾವಾಗ ನೋಡಿದ್ರು ಪರಿಹಾರ ಇಲ್ಲ ಇದಕ್ಕೆ. ಇದು ಯಾವಾಗ ನೋಡಿದ್ರು ಹೊಂಡದ ಮೇಲಿದ್ದು ನೀರು ಬರ್ತದೆ, ಕೆಳಗಿದ್ದು ಬರ್ತದೆ, ರೈಲ್ವೆದಲ್ಲಿ ಇಳಿದು ಹೋಗೋದಿಲ್ಲ. ಇದನ್ನು ಯಾರು ಸ್ವಲ್ಪ ಸ್ವಲ್ಪ ಪ್ಯಾಚ್ ಮಾಡ್ತಾರೆ, ಹೋಗ್ತಾರೆ. ಶಾಶ್ವತ ಪರಿಹಾರ ಇಲ್ಲ ಇದಕ್ಕೆ. ದಾರಿಯಲ್ಲಿ ಸೈಡಲ್ಲಿ ಹೋಗ್ಲಿಕ್ಕೆ ಫುಟ್ಪಾತ್ ಇಲ್ಲ. ಅಲ್ಲ, ಯಾರು ಮಾತಾಡೋದಿಲ್ಲ.
ಸಮಸ್ಯೆ ಪರಿಹಾರ
ಇಲ್ಲಿಯ ಸ್ಥಳೀಯ ಕಾರ್ಪೊರೇಟರ್ ಇದ್ದಾರೆ, ಅವರು ಸಹ ಎರಡು ಕಾರ್ಪೊರೇಟರ್ ಆ ಬದಿಗೆ ಈ ಬದಿಗೆ, ಅವರು ಸಹ ಮಾತಾಡೋದಿಲ್ಲ. ಮಾತಾಡಬೇಕಲ್ಲ. ಸ್ಥಳೀಯರು ಇಲ್ಲಿ ಬಿದ್ದು ಸಾಯುವ ನೋಡಿ ಪರಿಸ್ಥಿತಿ, ಹೋಗ್ಲಿಕ್ಕೆ ಆಗ್ತದಾ? ದೊಡ್ಡ ಗಾಡಿಯವರು ಹೀಗೆ ಹೋಗ್ತಾರೆ, ನಾವು ಚಿಕ್ಕ ಗಾಡಿಯವ್ರಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಯಾರು ಕೇಳೋರಿದ್ದಾರೆ? ಯಾರು ಕೇಳೋದಿಲ್ಲ. ನಾವು ನಮ್ಮಂಥವ್ರು ಬೊಬ್ಬೆ ಹಾಕಿದ್ರೆ ಇವ್ರಿಗೆ ಯಾರು ಆಗೋದಿಲ್ಲ.
ತುಂಬ ವರ್ಷದಿಂದ ಇದ್ದದ್ದೇ ಇಲ್ಲಿ.
ಹೌದಾ?
ಯಾವಾಗ ರೈಲ್ವೆ ಬ್ರಿಡ್ಜ್ ಆಯಿತು ಅವತ್ತಿಂದ ಇದ್ದದ್ದೇ.
ಹಾ, ಯಾರು ಸರಿ ಮಾಡೋದು ಯಾರು ಈಗ ಅದನ್ನ?
ಯಾರು ನಮ್ಮದು ಯಾರು ಎಮ್ ಎಲ್ ಎ ಕೂಡ ಮಾತಾಡೋದಿಲ್ಲ, ಸಂಸದರು ಮಾತಾಡೋದಿಲ್ಲ, ಯಾರು ಮಾತಾಡೋದಿಲ್ಲ ಈ ವಿಷಯದಲ್ಲಿ. ಅವತ್ತೇ ಇದಕ್ಕೆಲ್ಲ ಸ್ಟ್ರೈಕ್ ಎಲ್ಲ ಮಾಡಿದ್ರು, ಮಕ್ಕಳಿಗೆಲ್ಲ ಹೋಗ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ.
ಹಾ ಹಾ,
ಆವಾಗ ಕೂಡ ಏನು ಮಾಡಲಿಲ್ಲ.
ಈ ಮಕ್ಕಳಿಗೆ ಸಮಸ್ಯೆ ಏನಾದರೂ ಆಗಿದೆ ಇಲ್ಲಿ?
ಇಲ್ಲಿ ಸಮಸ್ಯೆ ಆಗ್ತದಲ್ಲ, ಈಗ ನಡೆದುಕೊಂಡು ಹೋಗುವವರಿಗೆ ಕೂಡ ಜಾಗ ಇಲ್ಲ ಇಲ್ಲಿ.
ಏನ?
ಭರತ್ ಶೆಟ್ಟಿಯ ದಯೆಯಿಂದ ಸುರತ್ಕಲ್ ಮಾರ್ಕೆಟಲ್ಲಿ ಎಷ್ಟೋ ಜನರಿಗೆ ಆಲ್ರೆಡಿ ಡೆಂಗು ಬಂದಿದೆ. ಅವರೊಂದು ಡಾಕ್ಟರ್ ಆಗಿ ಇಷ್ಟು ಒಂದು ಕಾಳಜಿ ಇಲ್ಲ ಅಂತ ಹೇಳಿದರೆ ತುಂಬ ಬೇಸರ ಆಗ್ತದೆ. ಕಾರ್ಕಳದ ಸುನಿಲ್ ಕುಮಾರ್ ಶಾಸಕರನ್ನು ಇಲ್ಲಿ ಕರೆಸಿದ್ರು. ಅವರಿಲ್ಲಿ ಬಂದು ಯಾಕೆ ಪ್ರಚಾರ ಮಾಡ್ತಾ ಇದ್ದಾರೆ, ಯಾಕೆ ಮಾತಾಡ್ತಾ ಇದ್ದಾರೆ ಅರ್ಥ ಆಗಲಿಲ್ಲ. ಯಾಕೆಂದರೆ ಅವರ ಮೇಲೆ ಆಲ್ರೆಡಿ ಒಂದು ಹಗರಣದ ಒಂದು ಉಲ್ಲೇಖ ಇದೆ. ಅಲ್ಲಿ ಅವರು ಇಡೀ ಪರಶುರಾಮನನ್ನು ನುಂಗಿದವರು. ಅಲ್ಲಿಯ ಸ್ಥಳೀಯ ಹಿಂದೂಗಳು ಅವ್ರ ಹತ್ರ ಕೇಳುವಾಗ ಪರಶುರಾಮನನ್ನು ಹೇಗೆ ನುಂಗಿದ್ರಿ, ಎಷ್ಟು ನುಂಗಿದ್ರಿ ಅಂತ ಕೇಳಿದಾಗ ಆ ಹಿಂದೂಗಳ ಮೇಲೆ ಅವರು ಕೇಸ್ ಹಾಕೊಂಡಿದ್ದಾರೆ. ಸೊ ಇವರಿಗೆಲ್ಲ ಏನಂದರೆ, ಇವರಿಗೆ ಬರೇ ಧರ್ಮವನ್ನಿಟ್ಕೊಂಡು ಗೋವನ್ನಿಟ್ಕೊಂಡು ಇವರು ಇವರ ರಾಜಕೀಯವನ್ನು ಮಾಡ್ತಾ ಇರುವಂಥದ್ದು. ಇವರಿಗೆ ಯಾವುದೇ ರೀತಿಯ ಡೆವಲಪ್ಮೆಂಟ್ ಆಗಲಿ ಅಭಿವೃದ್ಧಿ ಆಗಲಿ ಅಗತ್ಯ ಇಲ್ಲ. ಇಲ್ಲೇ ಪಕ್ಕದಲ್ಲಿ ರೈಲ್ವೆ ಬ್ರಿಡ್ಜ್ ನೀವು ನೋಡ್ತೀರಿ, ಪ್ರತಿ ವರ್ಷ ಆ ರೈಲ್ವೆ ಬ್ರಿಡ್ಜಲ್ಲಿ ಹೊಂಡ ಬೀಳ್ತದೆ. ಎಲ್ಲರೂ ಅತಿ ಬುದ್ಧಿವಂತರಾಗಿದ್ದಾರೆ, ಅದಕ್ಕಾಗಿ ಯಾರು ಮಾತಾಡ್ತಾ ಇಲ್ಲ. ಬುದ್ಧಿಮಂದರಾಗಿ ಬಿಹೇವ್ ಮಾಡ್ತಾ ಇದ್ದಾರೆ ಜನರು, ಮಾತಾಡಲಿಕ್ಕೆ ರೆಡಿ ಇಲ್ಲ. ಹಾಗಾಗಿ ಇಷ್ಟೆಲ್ಲ ಸಮಸ್ಯೆಗಳಾಗ್ತಾ ಇದೆ. ಆ್ಯಕ್ಚುಲಿ ಅವರದೇ ಟ್ಯಾಕ್ಸ್ ಕೊಟ್ಟ ದುಡ್ಡನ್ನು ಪ್ರತಿ ವರ್ಷ ಆ ಎರಡು ರೈಲ್ವೆ ಬ್ರಿಡ್ಜ್, ಒಂದು ಸುರತ್ಕಲ್ ರೈಲ್ವೆ ಬ್ರಿಡ್ಜ್, ಇನ್ನೊಂದು ಕುಳಾಯಿಖಾನ ರೈಲ್ವೆ ಬ್ರಿಡ್ಜ್, ನೀವು ಹೋಗಿ ಅಲ್ಲಿ ಚಿತ್ರೀಕರಣ ಮಾಡಿ. ಇವಾಗ ಎಲ್ಲ ಹೊಂಡ ಆಗಿದೆ. ಇನ್ನೂ ಒಂದು ಸ್ವಲ್ಪ ಆಗಸ್ಟ್ ಆಗಸ್ಟ್ ತಿಂಗಳಲ್ಲಿ ಮತ್ತೆ ಅಲ್ಲಿ ತೇಪ ಕಾಮಗಾರಿಯನ್ನು ಮಾಡ್ತಾರೆ. ಜನರು ವಾಯ್ಸ್ ಅಪ್ ಮಾಡಿದ ಮೇಲೆ ಏನೋ ಒಂದು ಕಣ್ಣಿಗೆ ಧೂಳು ಹರಿಸುವಂಥ ಕೆಲಸಗಳನ್ನ ಮಾಡ್ತಾರೆ. ಇದೇ ಸಮಸ್ಯೆ ನೆಕ್ಸ್ಟ್ ಇಯರ್ ಮತ್ತೆ ಬರ್ತದೆ. ಇದಕ್ಕೆ ವೆರಿ ಸಿಂಪಲ್ ಸೊಲ್ಯೂಷನ್ ಏನಂದರೆ, ಸಂಸದರು, ಶಾಸಕರು ಮತ್ತು ನಮ್ಮ ಡಿ ಸಿ ಕೂತ್ಕೊಂಡು ಒಂದು ರೈಲ್ವೆ ಅವ್ರ ಹತ್ರ ಮಾತಾಡುವಂಥದ್ದು, ಆ ಸ್ಟ್ರೆಚ್ ಏನಿದೆ ಅದನ್ನು ಕಾಂಕ್ರೀಟೀಕರಣ ಮಾಡುವಂಥದ್ದು. ಕಾಂಕ್ರೀಟೀಕರಣಕ್ಕೆ ಜಾಸ್ತಿ ಏನು ಖರ್ಚಾಗೋದಿಲ್ಲ. ಸ್ಟ್ಯಾಟಿಸ್ಟಿಕ್ಸ್ ತೆಗೆದ್ರೆ ಇಷ್ಟು ವರ್ಷದಿಂದ ಜನರ ಹಾರ್ಡ್ ಅರ್ನ್ಡ್ ಮನಿ ಏನು ಟ್ಯಾಕ್ಸ್ ಕಟ್ತಾ ಇದ್ದಾರೆ, ಎಷ್ಟು ವೇಸ್ಟ್ ಮಾಡಿದ್ದಾರೆ, ಎಷ್ಟು ಪೋಲ್ ಮಾಡಿದ್ದಾರೆ ಅಂತ ಹೇಳಿ ಅದರಲ್ಲಿ ಗೊತ್ತಾಗ್ತದೆ.
ಇದಕ್ಕೆ ನಾವು ಏನು ಮಾಡ್ತೇವೆ ಅಂತ ಪಬ್ಲಿಕ್ ಸೇರಿ ಶಾಶ್ವತ ಇಲ್ಲಿ ಸ್ಟ್ರೈಕ್ ಮಾಡ್ತೇವೆ, ಹೋರಾಟ ಮಾಡ್ತೇವೆ. ಸಮಾನ ಮನುಷ್ಯರು ಸೇರಿ ನಾವು ಹೋರಾಟ ಗ್ಯಾರಂಟಿ ಮಾಡ್ತೇವೆ. ಇದಕ್ಕೆ ಬಿಟ್ಟು ಬಿಡುವುದಿಲ್ಲ, ಮಾಡ್ತೇವೆ ಇಮಿಡಿಯೇಟ್ಲಿ.
ಯಾವಾಗ ಮಾಡೋದು?
ನೋಡಿ, ಒಂದು ವಾರದೊಳಗೆ ಸುರತ್ಕಲ್ ಮಾರ್ಕೆಟು ಇದಕ್ಕೆ ಒಂದು ಪರಿಹಾರ ಸಿಕ್ಕದಿದ್ದರೆ ನಾವು ಘಂಟಾಘೋಷವಾಗಿ ಬಿಡುವುದಿಲ್ಲ ಇದನ್ನು.
ಸ್ವಲ್ಪ ಇದು ಹಾಕ್ತಾರೆ, ಮತ್ತೆ ಅದರ ನಂತರ ಏನು ಮಾಡಲಿಕ್ಕಿಲ್ಲ, ಒಂದು ಸ್ವಲ್ಪ ಜಲ್ಲಿ ಹಾಕ್ತಾರೆ, ಮತ್ತೆ ಎಂತ ಮಾಡ್ತಾರೆ. ತುಂಬ ಜನ ಸ್ಕಿಡ್ಡಾಗಿ ಬೀಳ್ತದಾರಲ್ಲ ಇಲ್ಲಿ, ಕತ್ತಲಲ್ಲಿ ಗೊತ್ತಾಗ್ತದೆ ಇಲ್ಲಿ. ಆಯಿತು, ಒಂದೆರಡು ಇದು ಐದು ಆರು ವರ್ಷದಿಂದ ಇದೇ ಥರ ಇರುವುದೆಲ್ಲ. ಇದ್ದಾರಲ್ಲ ಎಮ್ ಎಲ್ ಎರ್ನವರು, ಭರತ್ ಶೆಟ್ಟಿ ಇದ್ದಾರೆ, ಚೌಟ ಇದ್ದಾರೆ, ಇವರು ಅದರ ಪರಿಹಾರ ಮಾಡಬೇಕು ಇದರಲ್ಲಿ.
ಇತ್ತೀಚೆಗೆ ನಾವು ಟೋಲನ್ನು ಬಂದ್ ಮಾಡಿದ್ವಿ, ಇಲ್ಲಿಗಲ್ ಟೋಲ್ ಇತ್ತು. ಅದರ ಬಗ್ಗೆನೂ ಭರತ್ ಶೆಟ್ಟಿ ಅವರು ಒಂದು ಚಕಾರ ಶಬ್ದನ್ನು ಮಾತಾಡಲಿಲ್ಲ. ಅದು ಬಿಟ್ಟು ಯಾರೆಲ್ಲ ಹೋರಾಟ ಮಾಡಲಿಕ್ಕೆ ಹೋಗ್ತಾರೆ, ನೂರ ಒಂದು ಜನರ ಮೇಲೆ ಅವರು ಕೇಸ್ಗಳನ್ನು ಹಾಕಿದ್ದಾರೆ. ಕೇಸ್ ಯಾವ ರೀತಿ ಹಾಕಿದ್ದಾರೆ ಅಂದರೆ ಅದರಲ್ಲಿ ಒಂದು ನಾಲ್ಕೈದು ಜನ ಯಾರಂತಾನೆ ಗೊತ್ತಿಲ್ಲ, ಎಲ್ಲಿ ವಾಸಿಸ್ತಾ ಇದ್ದಾರೆ ಅಂತಾನೆ ಗೊತ್ತಿಲ್ಲ, ಅವ್ರು ಇದ್ದಾರಾ ಇಲ್ವಾ ಅಂತ ಸಹ ಗೊತ್ತಿಲ್ಲ. ಇದನ್ನು ಯಾಕೆ ಮಾಡಿದ್ದಾರೆ ಅಂದರೆ, ಇವರು ಇವರ ಪವರನ್ನು ಇಟ್ಕೊಂಡು, ಇವರ ಇಮೇಜನ್ನು ಇಟ್ಕೊಂಡು ಇಷ್ಟೆಲ್ಲ ಹೋರಾಟಗಾರರ ಮೇಲೆ ಕೇಸ್ ಹಾಕಿದ್ದಾರೆ. ಯಾಕೆಂದರೆ ಇನ್ನೂ ಒಂದು ಹತ್ತು ವರ್ಷ ಹದಿನೈದು ವರ್ಷ ನಾವೆಲ್ಲ ಕೋರ್ಟಿಗೆ ಹೋಗಿ ಅಲೆದಾಡ್ತಾ ಇರಬೇಕು ಅಂತ ಹೇಳಿ. ಇದಕ್ಕೆಲ್ಲ ಯಾರು ಹೆದರುವವರಲ್ಲ. ಲಾಸ್ಟ್ ಟರ್ಮಲ್ಲಿ triple engine B J P ಸರ್ಕಾರ ಇತ್ತು, ಕಾರ್ಪೊರೇಷನಲ್ಲಿ ಬಿ ಜೆ ಪಿ ಇತ್ತು, ಸ್ಟೇಟಲ್ಲಿ ಬಿ ಜೆ ಪಿ ಇತ್ತು, ಸೆಂಟ್ರಲಲ್ಲಿ ಬಿ ಜೆ ಪಿ ಇತ್ತು, ಎಲ್ಲ ಇವರೇ ಇವರ ಜನರೇ ಇದ್ದಿದ್ದು. ಆ ಕಾಲಕ್ಕೆ ಇವರಿಗೆ ಇದನ್ನು ಕಂಪ್ಲೀಟ್ ಮಾಡಲಿಕ್ಕೆ ಆಗಲಿಲ್ಲ ಅಂತಾದರೆ ಇಷ್ಟೊಂದು ದೊಡ್ಡ ಬೃಹತ್ವಾದ ಬಿಲ್ಡಿಂಗ್ ಇದು. ಯಾಕೆಂದರೆ ಇಲ್ಲಿ ಮಾರ್ಕೆಟಲ್ಲಿ ಶಿಫ್ಟ್ ಆದವರು ಏನೂ ಮಾತಾಡ್ತಾ ಇಲ್ಲ.
ಅವರ ಪಾಡಿಗೆ ಅವರು ವ್ಯಾಪಾರಗಳನ್ನು ಮಾಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಸೀಪೇಜಸ್ ಇದೆ, ಲೀಕೇಜ್ ಆಗ್ತಾ ಇದೆ, ಗಿಡಗಳು ಬೆಳೆದು ಬಿಟ್ಟಿದೆ, ಎಲ್ಲ ಕಡೆ ಮಾಯಿಶ್ಚರ್ ಇದೆ ಈ ಬಿಲ್ಡಿಂಗಲ್ಲಿ. ಇನ್ನು ಒಂದು ಎರಡು ವರ್ಷ ಈ ಬಿಲ್ಡಿಂಗನ್ನು ಹೀಗೆ ಇಟ್ಟರೆ ಮತ್ತೆ ಏನಿಲ್ಲ, ಮತ್ತೆ ಡೆಮಾಲಿಷನ್ ನಿಮಗೆ ಮಾಡಬೇಕಷ್ಟೇ. ಯಾರ ದುಡ್ಡು? ಸರ್ಕಾರದ ಬಿ ಜೆ ಪಿದು ದುಡ್ಡು ಅಲ್ಲ, congress ಇದು ದುಡ್ಡು ಅಲ್ಲ, ಇದು ಜನಸಾಮಾನ್ಯರು ದುಡ್ದ ದುಡ್ಡು ಇದು. ಇವರಿಗೆ ಬರೇ ಧರ್ಮ ರಾಜಕೀಯ ಮಾಡೋದಾಯ್ತು, ಅದು ಬಿಟ್ಟರೆ ಡೆವಲಪ್ಮೆಂಟ್ ಬೇಡ ಇವರಿಗೆ. ತ್ರಿಬಲ್ ಇಂಜಿನ್ ಸರ್ಕಾರ ಇರುವಾಗ ಇವರಿಗೆ ಇದನ್ನು ಸರಿ ಮಾಡಲಿಕ್ಕೆ ಆಗಲಿಲ್ಲ ಅಂತಾದರೆ ಇನ್ನು ಮುಂದಕ್ಕೂ ಆಗುದಿಲ್ಲ. ಯಾಕೆಂದರೆ ಭರತ್ ಶೆಟ್ಟಿಯ ಮನಸ್ಥಿತಿ ಯಾವ ರೀತಿ ಇದೆ, ಅವರಿಗೆ ಡೆವಲಪ್ಮೆಂಟ್ ಬೇಡ. ಮತ್ತು ನಮ್ಮ ಜನರು ಅದೇ ರೀತಿ ಇದ್ದಾರೆ, ಯಾರೂ ಮಾತಾಡೋದಿಲ್ಲ. ಕಾರ್ಕಳದ ಸುನೀಲ್ ಕುಮಾರ್ ಯಾವ ರೀತಿ ಪರಶುರಾಮನ ಮೂರ್ತಿಯನ್ನು ನುಂಗಿದ್ದಾರೆ, ಇದೇ ರೀತಿ ಈ ರಾಜಕಾರಣಿಗಳು ನಾವು ಹಾಕಿದ ದುಡ್ಡನ್ನು ಹಾಳು ಮಾಡಿಕೊಂಡು ಇಡೀ ಊರನ್ನೇ ನುಂಗಿ ಬಿಡ್ತಾರೆ. ಈಗಾದರೂ ಜನರಿಗೆ ಅರ್ಥ ಆಗಬೇಕು, ಈಗಾದರೂ ಜನರು ಅವೇರ್ ಆಗಬೇಕು. ಬುದ್ಧಿವಂತರು, ವಿದ್ವಂತರು, ಬುದ್ಧಿವಂತರ ಜಿಲ್ಲೆ ಹೇಳಿಕೊಳ್ಳೆ ಆಗುದಿಲ್ಲ. ನಿಮಗೆ ಎಷ್ಟು ಬುದ್ಧಿ ಇದೆ ಅಂತ ನೀವು ತೋರಿಸ್ಕೊಳ್ಬೇಕು.
ಶಿವ ಹೋದ ನಂತರ ಇವರು ಎಚ್ಚರಿಕೆ ಆಗ್ತಾರೆ ಅಷ್ಟೇ. ಹಾ, ಮತ್ತೆ ಇದು ವರ್ಷಂಪ್ರತಿ ಇದೇ ಕೆಲಸ. ಇದಕ್ಕೆ ಒಂದು ಶಾಶ್ವತ ಪರಿಹಾರ ಬೇಕೇ ಬೇಕು. ಇಲ್ಲಿನ ಕಾರ್ಪೊರೇಟರ್ ಎಚ್ಚೆತ್ತೇ ಕೊಳ್ಳುವುದಿಲ್ಲ. ಕಾರ್ಪೊರೇಟರ್ ಈ ಬಗ್ಗೆ ಗಮನ ಹರಿಸಬೇಕಲ್ಲ. ಕಾರ್ಪೊರೇಟರ್ ಹೇಳಿದ್ರೆ ಇಲ್ಲಿ ನಗರ ಪಾಲಿಕೆ ಎಚ್ಚೆತ್ತೆ ಆಗ್ತಾರೆ. ಯಾರು ಸಹ ಮಾತಾಡ್ತಾರೆ?
ಶಾಸಕರ ಜವಾಬ್ದಾರಿ ಇಲ್ವಾ?
ಹಾ, ಇದೇ ಇದೇ ರಸ್ತೆಯಿಂದ ದಾಟಿ ಹೋದ್ರು ನಿನ್ನೆ ಒಂದು ಉದ್ಘಾಟನೆಗೆ ಆತ್ಮಶಕ್ತಿ ಸೊಸೈಟಿಗೆ.
ಶಾಸಕರ ಜವಾಬ್ದಾರಿ ಇಲ್ವಾ?
ಇದೇ ರಸ್ತೆಯಿಂದ ಶಾಸಕರು ಮತ್ತು ಸಂಸದರು ಏನ್ ಹೇಳ್ತಾರೆ? ಅವರಿಗೆ ಬೇಡ ಅಲ್ಲ, ಶಾಸಕರಿಗೆ ಸಂಸದರಿಗೆ, ಬಡವರ್ಗದವರಿಗೆ ದುಡಿಯುವವರಿಗೆ ಮಾತ್ರ ಇದು ಬೇಕು.